वाह क्या मर्तबा है गौस है बाला तेरा, वाह क्या मर्तबा है गौस है बाला तेरा, ऊंचे ऊंचों के सरों से है कदम आला तेरा, ऊंचे ऊंचों के सरों से है कदम आला तेरा। सर भला क्या कोई जाने के कैसा तेरा, सर भला क्या कोई जाने के है कैसा तेरा, औलिया मलते हैं आंखें वो तलवा है तेरा, औलिया मलते हैं आंखें वो तलवा है तेरा। तुझसे दर, दर से सग और सग से है मुझको निस्बत, तुझसे दर, दर से सग और सग से है मुझको निस्बत, मेरे गले में भी है दूर का डोरा तेरा, मेरे गले में भी है दूर का डोरा तेरा। क्या दबे जिसमें हो हिमायत का पंजा तेरा, क्या दबे जिसमें हो हिमायत का पंजा तेरा, शेर को खतरे में लाता नहीं कुत्ता तेरा, शेर को खतरे में लाता नहीं कुत्ता तेरा। जो इस निशानी के सग है वो मारे नहीं जाते, जो इस निशानी के सग है वो मारे नहीं जाते, हश्र तक रहे गले में पट्टा तेरा, हश्र तक रहे गले में पट्टा तेरा। वाह क्या जूद करम है शहे बतहा तेरा, नहीं सुनता ही नहीं मांगने वाला तेरा। मुअज़्ज़ज़ सामईन कराम, आइए कुछ और सुनने सुनाने से पहले हम सब के आका, हम सब के मौला, हम सब के दाता, यतीमों के माँ बाप, गरीबों के मलजा, जनाब अहमद मुज्तबा मोहम्मद मुस्तफ़ा सल्लल्लाहु तआला अलैहि वसल्लम के बारगाह में अकीदत और मोहब्बत के साथ झूम झूम के दरूद पाक का नज़राना पेश कर लीजिए। अल्लाहुम्मा सल्लि अला सय्यिदिना शफीना हबीबना नबीना मौलाना मुहम्मद बारिक सल्लु अलैहि सलातु व सलामुन अलैका या हबीबी या रसूल अल्लाह सल्लल्लाहु तआला अलैहि वसल्लम। ಪ್ರೀತಿಯ ಸಹೋದರರೇ, ಇದು ಹೋದ ತಿಂಗಳ ರಬಿಯುಲ್ ಅವ್ವಲ್ ಮತ್ತು ರಬಿಯುಲ್ ಅವ್ವಲ್ ತಿಂಗಳಾಗಿದ್ದ ನಂತರ ರಬಿಯುಲ್ ಆಖಿರ್. ಅಲ್ಲಾಹನ ಎಷ್ಟು ನಮ್ಮ ಮೇಲೆ ಕರುಣೆ ಇದೆ, ಬರ್ಕತ್ತಿದೆ, ರಹಿಮತ್ ಇದೆ. ರಬಿಯುಲ್ ಅವ್ವಲ್ ತಿಂಗಳಲ್ಲಿ ನಮ್ಮ ಹೃದಯದ ಬೆಳಕು ಇಡೀ ಪ್ರಪಂಚಕ್ಕೆ ರಹಮತುಲ್ ಆಲಮೀನ್ ಆಗಿರುವ ನಮ್ಮ ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ನಾವು ನೆನಪನ್ನು ಮಾಡಿದ್ದೀವಿ. ಹೋದ ತಿಂಗಳಲ್ಲಿ ನಮ್ಮ ಹುಜೂರ್ ಸಂಗೆ ನಾವು ನೆನಪು ಮಾಡಿ ಜುಲೂಸ್ ಮುಬಾರಕ ಮತ್ತು ಜಶ್ನ್ ಈದ್ ಮಿಲಾದುನ್ ನಬಿ ಮಾಡಿದ್ವಿ. ಹೇಗೆ ಮೇಲಾದುನ್ ನಬಿ ತಿಂಗಳವನ್ನು ಮುಗಿಯಿತು, ಅವಾಗ ಗ್ಯಾರ್ಮಿ ಶರೀಫನ್ನು ಶುರು ಆಗುತ್ತದೆ. ರಬಿಯುಲ್ ಅವ್ವಲ್ನಲ್ಲಿ 12 12, 12 ಅಂದ್ರೆ 12. ರಬಿಯುಲ್ ಅವ್ವಲ್ ಆಗಿದ ನಂತರ ರಬಿಯುಲ್ ಆಖಿರ್ ಆ ತಿಂಗಳಲ್ಲಿ ಗ್ಯಾರ್ಮಿ ಅಂದರೆ 11.
ನಾವು ಅಹ್ಲೆ ಸುನ್ನತ್ ಅವರು ಇದರ ಮೇಲೆ ನಾವು ಬಹಳ ಪ್ರೀತಿ ಇದೆ. 11 ಅಲ್ಹಮ್ದುಲಿಲ್ಲಾ ಯಾವ ರೀತಿ 12ನಲ್ಲಿ ನಮ್ಮ ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಅವರು ಇಡೀ ಪ್ರವಾದಿಗಳಿಗೆ ಸರ್ದಾರ್ ಆಗಿ ಬಂದಿದ್ದಾರೆ. 12ನಲ್ಲಿ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಟ್ಟಿ ಬಂದಿದ್ರು. ಅವರು ಎಲ್ಲ ಪ್ರವಾದಿಗಳದ್ದು ಸರ್ದಾರ ಆಗಿ ಬಂದಿದ್ದಾರೆ. 11ರಲ್ಲಿ ಈ ನಾವು ಗ್ಯಾರವಿ ಶರೀಫ್ ಏನ್ ಮಾಡಿತೀವಿ, ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹು ತಆಲಾ ಅವರಿಗೆ ನಾವು ಏನ್ ನೆನಪು ಮಾಡ್ತೀವಿ, ಅವ್ರ ಹೆಸರಿಂದ ಫಾತಿಹಾ ಏನ್ ಮಾಡ್ತೀವಿ, ಇವರು ಎಲ್ಲಾ ಔಲಿಯಾ ಅಲ್ಲಾಹನ ಸರ್ದಾರ ಆಗಿ ನಮ್ಮ ಶೇಖ್ ಅಬ್ದುಲ್ ಖಾದರ್ ಜಿಲಾನಿಯವರು ಬಂದಿದ್ದಾರೆ. ಫಸ್ಟ್ಗೆ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ 11. ನೀವು ಶೇಖ್ ಅಬ್ದುಲ್ ಖಾದರ್ ಜಿಲಾನಿಗೆ ಪ್ರೀತಿಯನ್ನು ಮಾಡ್ರಿ. ಎಷ್ಟು ಅಬ್ದುಲ್ ಖಾದರ್ ಜಿಲಾನಿಗೆ ಪ್ರೀತಿ ಮಾಡ್ತೀರಾ, ಅವ್ರ ಮಾತು ಮೇಲೆ ನಡ್ಕೊಂಡು ಹೋಗ್ತೀರಾ, ಮನಸ್ಸಿಗಿಂತ ಜಾಸ್ತಿ ನಿಮ್ಮ ಹೃದಯಕ್ಕಿಂತ ಜಾಸ್ತಿ ಪ್ರೀತಿ ಮಾಡಿ ಅವ್ರು ಹೇಳಿದ ಮಾತಿನ ಮೇಲೆ ನೀವು ಪಾಲನೆ ಮಾಡ್ಕೊಂಡು ಹೋಗ್ತೀರಾ. ಇವತ್ತು ನೋಡ್ರಿ ಅಲ್ಹಮ್ದುಲಿಲ್ಲಾ ಇಡೀ ಪ್ರಪಂಚದಲ್ಲಿ ಎಷ್ಟೋ ಜನರು ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಅವರಿಗೆ ಪ್ರೀತಿ ಮಾಡೋರಿದ್ದಾರೆ. ಏಕೆ ಗೊತ್ತಾ? ಎಲ್ಲಾ ಔಲಿಯಾ ಅಲ್ಲಾಹನ ಸರ್ದಾರ್ ಆಗಿ ಬಂದಿದ್ದಾರೆ. ಯಾರು ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಅವರಿಗೆ ನಂಬಿದ್ರು, ಯಾರು ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಅವರು ಹೇಳಿರುವ ಮಾತಿನ ಮೇಲೆ ಯಾರು ಪಾಲನೆ ಮಾಡಕ್ ಹೋದ್ರು, ಅವರು ಎಲ್ಲಿ ಮುಟ್ಟುತ್ತಾರೆ? 12. ನಾವು 12 ಸ್ಟೆಪ್ ಹತ್ತಬೇಕಂದ್ರೆ ಮೊದಲಿಗೆ 11 ಪಾರ್ ಮಾಡಬೇಕು. 11 ಗೌಸೆ ಆಜಂ, 11 ಎಲ್ಲಾ ಔಲಿಯಾ ಅಲ್ಲಾಹನ ಸರ್ದಾರರು ಪೀರೆ ಮುರ್ಷಿದ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಅವರಿದ್ದಾರೆ. 12ನಲ್ಲಿ ಎಲ್ಲಾ ಪ್ರವಾದಿಗಳಿಗೂ ಸರ್ದಾರರು ನಮ್ಮ ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇದ್ದಾರೆ. ಹೇಗೆ 11 ನೀವು ದಾಟಿದಿರಾ, 12 ಸಿಕ್ತು. 12 ನಮ್ಮ ಹೃದಯದ ಬೆಳಕು ರಸೂಲ್ ಅಲ್ಲಾಹ್ ಸಿಕ್ತು. ಹೇಗೆ 12 ಪಾರ್ ಮಾಡಿದ್ರ ಒಂದು ಸಿಕ್ತು. ಒಂದು ಯಾರು? ಅಲ್ಲಾಹ್ ರಬ್ಬುಲ್ ಇಜ್ಜತ್ ಒಬ್ಬನೇ ಇದ್ದಾನೆ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮಗೆ ಸಿಕ್ಕಿದ್ದಾನೆ. ಇಲ್ಲಿ ರಿವಾಯತ್ ಈ ರೀತಿ ಬಂದಿದೆ ಪ್ರೀತಿಯ ಸಹೋದರರೇ. ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ರದಿಯಲ್ಲಾಹು ತಆಲಾ ಅನ್ಹು ಹುಟ್ಟುವ ಸಂದರ್ಭದಲ್ಲಿ, ಇನ್ನು ಪ್ರಪಂಚದಲ್ಲಿ ಹುಟ್ಟಿ ಬರೋದು ಮುಂಚೆನೆ ಏನೇನು ಮೋಜಿಸ, ಏನೇನು ಕರಾಮಾತ್ ಒಂದು ಆಯ್ತು, ಎಷ್ಟು ಪವಾಡಗಳು. ಹಜರತ್ ಶೇಖ್ ಶಹಾಬುದ್ದೀನ್ ಸರ್ವರ್ದಿ ರಹಿಮತುಲ್ಲಾ ಅಲೈಹಿ ಅವರು ಹೇಳುತ್ತಾರೆ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ರದಿಯಲ್ಲಾಹು ತಆಲಾ ಹುಟ್ಟಿ ಬರೋದು ಮುಂಚೆ 5 ವಸ್ತುಗಳು ನಮಗೆ ಕಂಡು ಬಂತು. ಎಷ್ಟು? 5 ವಸ್ತುಗಳು ನಮಗೆ ಕಂಡು ಬಂತು. ಇನ್ನೊಂದು ಆದ್ಮೇಲೆ ಸ್ವಲ್ಪ ವಸ್ತು ನಾವು ನೋಡಿದೀವಿ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಅವರು ಹುಟ್ಟಿ ಬಂದಿದ್ದ ನಂತರ. ಅದು ವಸ್ತುಗಳು ಯಾರು ಕೇಳಿದ್ರು ಕೇಳಿದ್ರು. ಮೊದಲೇ ಅತಿ ದೊಡ್ಡವಾದ ಕರಾಮತು ಅಬ್ದುಲ್ ಖಾದರ್ ಜಿಲಾನಿ ಅವರದು, ಹಜರತೆ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಅವ್ರದ್ದು. ಮೊದಲಿಗೆ ನಾವು ಗ್ಯಾರವಿ ಶರೀಫ್ ಮಾಡ್ತೀವಿ ಅಲ್ಹಮ್ದುಲಿಲ್ಲಾ. ಅವ್ರದ್ದು ತಾಯಿ ತಂದೆ ಬಗ್ಗೆ ನಾವು ತಿಳ್ಕೊಬೇಕು. ಹಜರತೆ ಅಬ್ದುಲ್ ಖಾದರ್ ಜಿಲಾನಿ ಅವ್ರ ತಾಯಿ ಹೆಸರೇನಿತ್ತು? ಉಮ್ಮುಲ್ ಖೈರ್. ಏನಿತ್ತು? ಉಮ್ಮುಲ್ ಖೈರ್. ನಮ್ಗೆಲ್ಲರಿಗೆ ಗೊತ್ತಿರ್ಬೇಕಿದು ಹೆಸರುಗಳು. ಬರೀ ಗ್ಯಾರವಿ ತಿಂಗಳ ಬಂದಿದ ನಂತರ ಅಷ್ಟೇ ನಾವು ಮನೆಯಲ್ಲಿ ದೀಪ ಹಚ್ಚಿ 11 ದೀಪ ಹಚ್ಚಿ ಗ್ಯಾರವಿ ಶರೀಫ್ ಮಾಡಿ ಮಜ್ಲಿಸ್ ಓದಿಸಿ ಖತ್ಮೆ ಖಾದ್ರಿ ಓದಿಸಿ ಗ್ಯಾರವಿ ಶರೀಫ್ ಮಾಡಿದ್ರಲ್ಲ. ಈಗ ಯಾರಾದ್ರೂ ಹೊರಗಿಂದ ಬಂದ್ರಪ್ಪ, ನೀವು ಗ್ಯಾರವಿ ಶರೀಫ್ ಮಾಡ್ತೀರಿ, ನೀವು ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವ್ರ ತಾಯಿ ಹೆಸರೇನಿತ್ತು, ತಂದೆ ಹೆಸರೇನಿತ್ತು ಅಂತ ಕೇಳಿದ್ರೆ ಅವಾಗ ಏನ್ ಹೇಳ್ತೀರಿ ನೀವು? ಇಲ್ಲಪ್ಪ ನನಗೆ ಅದು ಗೊತ್ತಿಲ್ಲ, ಅಬ್ದುಲ್ ಖಾದರ್ ಜಿಲಾನಿ ಅಷ್ಟೇ ಗೊತ್ತಿದೆ ಅಂತ ಚಲೋ ಕಾಣ್ತೈತಿ. ಅವ್ರು ಬೇಜಾರಾಗ್ತಾರ, ನೋಡು ಗ್ಯಾರವಿ ಶರೀಫ್ ಮಾಡಕ್ ಕುಂತಿದ್ದಾರ, ತಾಯಿ ತಂದೆ ಬಗ್ಗೆನೇ ಗೊತ್ತಿಲ್ಲ ಇವರಿಗೆ, ಅವ್ರ ಅತ್ತಿಯವ್ರ ಹೆಸರು ನಿಂತು ಅವ್ರ ಬಗ್ಗೆನೇ ಗೊತ್ತಿಲ್ಲ ಇವರಿಗೆ. ಹಜರತೆ ಅಬ್ದುಲ್ ಖಾದರ್ ಜಿಲಾನಿ ಅವ್ರ ತಾಯಿ ಹೆಸರೇನಿತ್ತು? ಉಮ್ಮುಲ್ ಖೈರ್. ಹಜರತೆ ಉಮ್ಮುಲ್ ಖೈರ್ ಅಂತ ಕರಿತಿದ್ರು. ತಂದೆ ಹೆಸರು ಹಜರತೆ ಅಬ್ಬು ಮೂಸಾ.
ಏನ್ ಹೇಳ್ತಿದ್ರು? ಹಜರತೆ ಅಬ್ಬು ಮೂಸಾ, ಹಜರತೆ ಅಬ್ದುಲ್ ಖಾದರ್ ಜಿಲಾನಿ ತಂದೆ ಹೆಸರು. ಅವರು ಅತ್ತಿ ಹೆಸರು, ಅತ್ತಿ ಅಂದ್ರೆ ಫುಪ್ಪು, ಫುಪ್ಪು ಜಾನ್ ಅಂತ ಅತ್ತಿ ಹೆಸರು ಹಜರತೆ ಬಿಬಿ ಆಯಿಷಾ, ಹಜರತೆ ಬಿಬಿ ಆಯಿಷಾ. ಹಜರತೆ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಅವರದು ಅಜ್ಜರ ಹೆಸರು ಹಜರತೆ ಅಬ್ದುಲ್ಲಾ ಸೋಮಾಯಿ, ಹಜರತೆ ಅಬ್ದುಲ್ಲಾ ಸೋಮಾಯಿ. ಇವರು ಎಲ್ಲಾರು ಕುಟುಂಬಗಳು ಹಜರತೆ ಹಸನ ಹುಸೇನಿನಿಂದ ಬಂದಿದ್ದಾರೆ. ಇವರು ಹಸನಿ ಹುಸೇನಿ ಅಂದರೆ ರಸೂಲ್ ಅಲ್ಲಾಹನ ಕುಟುಂಬಗಳಿಂದ ಇವರು ಕುಟುಂಬಗಳು ಬಂದಿದೆ. ತಾಯಿಯವರು ಹಸೇನಿ, ತಂದೆಯವರು ಹುಸೇನಿ, ಈ ರೀತಿಯವ್ರ ಕುಟುಂಬಗಳು ನಡ್ಕೊಂಡು ಬಂದಿದೆ ಅಲ್ಲಿನಿಂದನೇ ಇಲ್ಲಿ ತನಕ. ಹಜರತೆ ಶೇಖ್ ಅಬ್ದುಲ್ ಖಾದರ್ ಜಿಲಾನಿಯವರು ಹುಟ್ಟಿ ಬರೋದು ಮುಂಚೆ ಹಜರತೆ ಉಮ್ಮುಲ್ ಖೈರ್ ಅವ್ರದ್ದು ವಯಸ್ಸು ಎಷ್ಟಿತ್ತು? 60. 60 ವರ್ಷ ಆಗಿದ್ದ ನಂತರ ಶೇಖ್ ಅಬ್ದುಲ್ ಖಾದರ್ ಜಿಲಾನಿಯವರು ಹುಟ್ಟಿ ಬರಾಕ್ ಕುಂತಿದ್ದಾರೆ ಪ್ರಪಂಚದಲ್ಲಿ. 60 ವರ್ಷದಲ್ಲಿ ಯಾರಾದ್ರೆ ಮಕ್ಕಳಾಗ್ತೈತಿ? ಅವಾಗ ಎಲ್ಲಾರು ಮುದ್ಕಿರಾಗಿರ್ತಾರ, ಶಕ್ತಿನೇ ಇರಂಗಿಲ್ಲ, ಎಷ್ಟು ಏಜ್ ಕಳ್ಕೊಂಡಿರ್ತಾರ ಅವರು, ದೇಹ ಒಳಗೆ ಶಕ್ತಿನ. ಅಂತ ವಯಸ್ಸಿನಲ್ಲಿನೇ ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯವರು ಪ್ರಪಂಚದಲ್ಲಿ ಬರಾಕ್ ಕುಂತಿದ್ದಾರೆ. ಈಗ ಬರೋದು ಮುಂಚೆ ನೋಡ್ರಿ ಏನೇನು ಪವಾಡಗಳಾಯ್ತು, ಏನೇನು ಕರಾಮತ್ ಆಯ್ತು. ಹಜರತೆ ಶೇಖ್ ಶಹಾಬುದ್ದೀನ್ ಸರ್ವರ್ದಿ ರಹಿಮತುಲ್ಲಾಹಿ ಹೇಳಿದ್ರು, ಹುಜೂರ್ ಹಜರತೆ ಗೌಸೆ ಪಾಕ್ ಹುಟ್ಟಿ ಬರೋದು ಮುಂಚೆ ಹಜರತೆ ಅಬ್ಬು ಮೂಸಾ ಸಾಲೆಹ್ ಜಂಗಿ ದೋಸ್ತ್ ಅಂತ ಇವ್ರಿಗೆ ಕರೆಯುತ್ತಾರೆ. ಹಜರತೆ ಅಬ್ಬು ಮೂಸಾ ಶೇಖ್ ಅಬ್ದುಲ್ ಖಾದರ್ ಜಿಲಾನಿಯವರು ತಂದೆಯವರು ಮಲಗಿದ್ರು ಮನೆ ಒಳಗೆ. ಮಲಗಿದ ನಂತರ ಕನಸನ್ನು ಏನ್ ನೋಡುತ್ತಾರೆ ಅಂದರೆ ನಮ್ಮ ಹೃದಯದ ಬೆಳಕು ಹಜರತೆ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂಗೆ ಕನಸನ್ನು ನೋಡುತ್ತಾರೆ. ನೋಡಿದ ನಂತರ ಯಾ ರಸೂಲ್ ಅಲ್ಲಾಹ್, ನಿಮ್ಮ ಜಿಯಾರತ್ ಆಯ್ತು ಯಾ ರಸೂಲ್ ಅಲ್ಲಾಹ್. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹಜರತೆ ಅಬ್ಬು ಸಾಲೆಹ್ ಹಜರತೆ ಅಬ್ಬು ಮೂಸಾ ಕನಸನ್ನು ಬಂದು ಏನ್ ಹೇಳಕೊಂತಿದ್ದಾರೆ? ಆಯ್ ಅಬ್ಬು ಮೂಸಾ, ಇವತ್ತು ನಿನ್ನ ಮನೆ ಒಳಗೆ ಏನು ಮಗು ಹುಟ್ಟಿ ಬರೋದಿದೆ, ಇದು ಅಂತ ಇಂತ ಮಗು ಅಲ್ಲ. ಯಾವ ರೀತಿ ನನ್ನ ಸ್ಥಾನ ಎಲ್ಲಾ ಪ್ರವಾದಿಗಳಿಗಿಂತ ದೊಡ್ಡ ನನ್ಗೆ ಸ್ಥಾನ ಕೊಡಲಾಗಿದೆ, ಯಾವ ರೀತಿ ಎಲ್ಲಾ ಪ್ರವಾದಿಗಳಿಗೂ ನಾನು ಅಮೀರ್ ಆಗಿ ಬಂದಿದ್ದೇನೆ, ಯಾವ ರೀತಿ ನಾನು ಸರ್ದಾರ್ ಆಗಿ ಬಂದಿದ್ದೇನೆ, ನಿನ್ನ ಮನೆಯಲ್ಲಿ ಹುಟ್ಟಿ ಬರುವ ಮಗು ಏನಿದೆ ಆ ಮಗು ಇಡೀ ಔಲಿಯಾ ಅಲ್ಲಾಹನ ಸರ್ದಾರ್ ಆಗಿ ನಿನ್ನ ಮನೆಯೊಳಗೆ ಹುಟ್ಟಿ ಬರಾಕ್ ಕುಂತಿದೆ ಐ ಮೂಸಾ ಅಂತ ರಸೂಲ್ ಅಲ್ಲಾಹ್ ಬಂದು ಹೇಳಕ್ ಕುಂತಿದ್ದಾರೆ. ಐ ಮೂಸಾ, ಇಷ್ಟೆಲ್ಲ ನಿನ್ನ ಮಗು ಏನಿದೆ ಅದು ನನ್ನ ಮಗ ಇದ್ದಾನೆ ಅಬ್ದುಲ್ ಖಾದೀರ್, ನನ್ನ ಮಗ ಇದ್ದಾನೆ. ಹಜರತ್ ಅಬ್ದುಲ್ ಖಾದಿರ್ ಜಿಲಾನಿ ಅವರು ಹುಟ್ಟಿ ಬರೋದು ಮುಂಚೆನೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅವ್ರ ತಂದೆ ಕನಸಲ್ಲಿ ಬಂದು ಏನ್ ಹಾಕೊಂತಾರೆ? ಅಬ್ದುಲ್ ಖಾದಿರ್ ನನ್ನ ಮಗ ಇದ್ದಾನೆ, ಐ ಮೂಸಾ ನನ್ನ ಮಗ ಇದ್ದಾನೆ, ನನ್ಗೆ ಯಾವ ರೀತಿ ದೊಡ್ಡವಾದ ಸ್ಥಾನವನ್ನು ಕೊಡಲಾಗಿದೆ ಅದೇ ರೀತಿ ಎಲ್ಲ ಔಲಿಯಾನ ಸರ್ದಾರು ಅಬ್ದುಲ್ ಖಾದಿರ್ಗೆ ಮಾಡಿ ಕಳ್ಸಾಕ್ ಕುಂತಿದ್ದಾರೆ ಪ್ರಪಂಚದಲ್ಲಿ. ಇದು ಮೊದಲೇ ಪವಾಡ ನೋಡಿದ್ರು. ಎರಡನೇದು ಕರಾಮತ್ ಬಗ್ಗೆ ಹೇಳುತ್ತಾರೆ ಪ್ರೀತಿಯ ಸಹೋದರರೇ, ಹಜರತ್ ಶೇಖ್ ಅಬ್ದುಲ್ ಖಾದಿರ್ ಜಿಲಾನಿ ರದಿಯಲ್ಲಾಹು ತಆಲಾ ಅನ್ಹು ಹುಟ್ಟಿದ್ದು ದಿನ ಯಾವ್ದಿತ್ತು, ತಿಂಗಳ ಯಾವ್ದಿತ್ತು? ಮೊದಲನೇ ರಂಜಾನ್, ಫಸ್ಟ್ ರಂಜಾನ್, ಮೊದಲನೇ ರಂಜಾನ್ ಇತ್ತು ಪ್ರೀತಿಯ ಸಹೋದರರೇ. ಎಲ್ಲಾರು ಜನರು ರೋಜಾ ಇಡ್ತಿದ್ರು. ಅವಾಗ ಹೇಗಾಗಿದೆ ಅಂದ್ರೆ ಚಂದ್ರ ನೋಡಿದ ನಂತರನೇ ರೋಜಾ ಸ್ಟಾರ್ಟ್ ಆಗೋದು ರಂಜಾನಿನ. ಅಲ್ಲಿ ತನಕ ರೋಜಾವನ್ನು ಇಡೋದಿಲ್ಲ. ಈಗೆಲ್ಲ ಟೆಕ್ನಾಲಜಿ ಕಾಲ ಬಂದಿದೆ. ಚಂದ್ರವನ್ನು ಕಂಡು ಬಂದಿಲ್ಲ ಅಂದ್ರೆ ಫೋನ್ ನಲ್ಲಿ ಎಲ್ಲಾರು ನೋಡಿ ಬಿಡ್ತಾರ. ಅಕ್ಕಪಕ್ಕದಲ್ಲಿ ಏನಾದ್ರೆ ಮೆಸೇಜ್ ಸಂದೇಶ ಏನು ವಾಕ್ ಬೋರ್ಡ್ನಿಂದ, ಅಕ್ಕಪಕ್ಕದಲ್ಲಿರುವ ಅಂಜುಮನ್ ಕಮಿಟಿನಿಂದ ಏನಾದ್ರೆ ಸ್ವಲ್ಪ ಜನರು ಸಾಕ್ಷಿ ಆಗಿ ಅವ್ರು ಏನಾದ್ರೆ ಪತ್ರ ಲೆಟರ್ ಕಳಿಸಿದ್ರೆ ಚಂದ್ರವನ್ನು ಕಂಡಿದೆ, ನಾಳಿಂದ ರೋಜಾ ಇಡ್ರಿ, ಎಲ್ಲಾರು ಸ್ಟಾರ್ಟ್ ಮಾಡ್ತಾರೆ. ಅವಾಗ ಆ ರೀತಿ ಇದ್ದಿದ್ದಿಲ್ಲ. ಚಂದ್ರ ನೋಡಿದ ನಂತರನೇ ರೋಜಾವನ್ನು ಇಡ್ತಿದ್ರು ಜನರು. ಎಲ್ಲಾರು ಜನರು ಬಂದು ಹೊರಗಡೆ ನಿಂತಿದ್ರು, ಚಂದ್ರನ ಕಂಡು ಬಂದಿಲ್ಲ. ಎಲ್ಲಾರು ಜನ ಏನ್ ತಿಳ್ಕೊಂಡ್ರು, ಇವತ್ತು ಚಂದ್ರಪ್ಪನ್ನು ಕಂಡು ಬಂದಿಲ್ಲ, ನಾಳೆ ರೋಜಾ ಇಲ್ಲ, ನಾಡ್ದು ನಾವು ರೋಜಾ ಇಡೋಣ ಅಂತ ಎಲ್ಲಾರು ಹೊಳ್ಳಿ ಬಂದ್ರು. ಇಲ್ಲಿ ನೋಡಿದ್ರೆ ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿರು ಮೊದಲನೇ ರಂಜಾನ್ ನಲ್ಲಿನ ಪ್ರಪಂಚದಲ್ಲಿ ಹುಟ್ಟಿ ಬಂದಿದ್ದಾರೆ. ಹೇಗೆ ಹುಟ್ಟಿ ಬರಬೇಕಿತ್ತು? ಬೆಳಗಿನ ಜಾವನಿಂದ, ಏನು ಬೆಳಗಿನ ಜಾವ ಶುರು ಆಗೋದು ಮುಂಚೆನೆ ಹಾಲು ಕುಡಿದಿದ್ದಾರೆ. ಬೆಳಗಿನಿಂದ ತೆಗೆದು ಸಾಯಂಕಾಲ ತನಕ ಹೊಟ್ಟೆ ಹಾಲನ್ನು ಕುಡ್ದಿದ್ದಿಲ್ಲ ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಅವರು. ಒಟ್ಟ ಹಾಲನ್ನು ಕುಡ್ದಿದ್ದಿಲ್ಲ. ಎಲ್ಲಾರು ಜನರು ವಿಚಿತ್ರ ಇದ್ರು. ಇಡೀ ಜಿಲಾನಲ್ಲಿ ಎಲ್ಲಾರು ಮಕ್ಕಳು ಹಾಲನ್ನು ಕುಡ್ದಿದ್ರೆ ಈ ಅಬ್ದುಲ್ ಖಾದಿರ್ ಅವರು ಹಾಲನ್ನು ಕುಡ್ದಿಲ್ಲ. ಕಾರಣ ಏಕೆ? ಏಕೆಂದ್ರೆ ಅಬ್ದುಲ್ ಖಾದರ್ ಜಿಲಾನಿ ಅವರು ಸಂದೇಶ ಕೊಡಕ್ ಕುಂತಿದ್ದಾರೆ, ನಿನ್ನೆ ನೀವು ಚಂದ್ರವನ್ನು ಕಂಡಿಲ್ಲ, ರಂಜಾನ್ ನಾಡ್ದು ರೋಜಾ ನಾವು ಇಡೋಣ ಅಂತ ನೀವು ಎಲ್ಲಾರು ಹೊಳ್ಳಿ ಹೋಗಿದ್ದೀರಾ, ಆದ್ರೆ ನಿಮ್ಮ ರೋಜಾ ಇವತ್ತಿನ ಮಿಸ್ ಆಯ್ತು. ಅಬ್ದುಲ್ ಖಾದರ್ ಜಿಲಾನಿ ಈಗ ಪ್ರಪಂಚದಲ್ಲಿ ಬಂದಿದ್ದಾರೆ, ಬಂದಿದ ನಂತರ ರಂಜಾನ್ ಮೊದಲೇ ರೋಜಾ ಇಟ್ಟು ಸಂದೇಶವನ್ನು ಕೊಡಕ್ ಕುಂತಿದ್ದಾರೆ ಅಬ್ದುಲ್ ಖಾದರ್ ಜಿಲಾನಿ ಅವರು. ಉಮ್ಮುಲ್ ಖೈರ್ ಅವರು ಹೇಳುತ್ತಾರೆ, ನನ್ನ ಮಗು ಎಷ್ಟು ವರ್ಷ ನನ್ನ ಎದೆನಿಂದ ಹಾಲುವನ್ನು ಕುಡಿತು, ಅಷ್ಟು ವರ್ಷ ತನಕ ನನ್ನ ಮಗು 11 ತಿಂಗಳ ಹಾಲುವನ್ನು ಕುಡಿತಿತ್ತು. 12ನೇ ತಿಂಗಳ ಹೇಗೆ ಬರ್ತಿತ್ತು ರಂಜಾನ್ ಆ ತಿಂಗಳಲ್ಲಿ ಹೊಟ್ಟೆ ನನ್ನ ಹಾಲುವನ್ನು ಕುಡಿತಿಲ್ಲ ನನ್ನ ಮಗು, ಹಾಲುವನ್ನು ಕುಡಿತಿದ್ದಿಲ್ಲ ನನ್ನ ಮಗು. ಉಮ್ಮುಲ್ ಖೈರ್ ಅವರು ಹೇಳಕ್ ಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ಇದು ಎರಡನೇದು ಕರಾಮತ್ ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಅವರಿತ್ತು. ಇವತ್ತು ನೋಡ್ರಿ, ಚಿಕ್ಕ ಚಿಕ್ಕ ಮಕ್ಕಳು ಹುಟ್ಟಿ ಬಂದಿದ್ರೆ ಮೊದಲಿಗೆ ತಾಯಿ ಹಾಲು ಬೇಕು, ತಾಯಿಯ ಪ್ರೀತಿ ಬೇಕು, ತಾಯಿಯ ತೊಡೆಯುವನು ಬೇಕು. ತಾಯಿಯ ಹಾಲು ಸಿಗ ತನಕ ಮಕ್ಕಳಿಗೆ ಶಾಂತಿಯನ್ನು ಸಿಗೋದಿಲ್ಲ. ಆದ್ರೆ ಅಬ್ದುಲ್ ಖಾದರ್ ಜಿಲಾನಿಯವರು ಈಗ ಪ್ರಪಂಚದಲ್ಲಿ ಬಂದಿದ್ದಾರೆ. ತಾಯಿಯ ಹಾಲಿನ ಅವಶ್ಯಕತೆ ಇಲ್ಲ, ಅಲ್ಲಾಹ್ ರಬ್ಬುಲ್ ಇಜ್ಜತ್ನ ಪ್ರೀತಿನಿಂದನೇ ರೋಜಾ ಇಡಕ್ ಶುರು ಮಾಡಿದ್ದಾರೆ ಅಬ್ದುಲ್ ಖಾದರ್ ಜಿಲಾನಿಯವರು. ಇವತ್ತು ಜನ ಹೇಳ್ತಾರೆ, ಮಾಜಲ್ಲ ರಸೂಲ್ ಅಲ್ಲಾ ಅವರು ನಮ್ಮಂಗಿದ್ರು, ರಸೂಲ್ ಅಲ್ಲಾ ಅವರು ಇನ್ನೂ ದೂರ ಆದ್ರು, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಹಂಗೆ ಮಾಗಿ ತೋರಿಸ್ರಿ ಮೊದ್ಲಿಗೆ ನೀವು, ಆಮೇಲೆ ನೋಡೋಣ ನೀವು ಹೇಗೆ ಆಗಿದ್ದೀರಾ ಅನ್ನೋದು. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಹುಟ್ಟಿ ಬಂದಿದ ನಂತರನೇ ರಂಜಾನಿನ ರೋಜಾವನ್ನು ಸ್ಟಾರ್ಟ್ ಮಾಡಿದ ಪ್ರೀತಿಯ ಸಹೋದರಿ. ಬಂದು ಒಂದು ರೋಜಾ ಅಲ್ಲ, ಬರೇ ಇಡೀ ತಿಂಗಳದು ರೋಜಾವನ್ನು ಇಟ್ಟರು ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಅವರು. ಇಡೀ ತಿಂಗಳದು ಈ ಕರಾಮತ್ ಎದೆ ಹೇಳುತ್ತಾರೆ, ನಮ್ಮ ವಿಚಾರಕ್ಕಿಂತ ಅತಿಪಟ್ಟು ನಮ್ಗೆ ವಿಚಾರಣೆ ಅದರಿಂದ ಯೋಚನೆ ಮಾಡಿದ್ರೆ ನಮ್ ಕಡೆ ಶಕ್ತಿ ಇಲ್ಲ. ಹೇಗೆ ಆಗ್ಬಹುದು, ಹಿಂಗ್ ಆಗ್ಬಹುದಾ? ಹಾಲ್ ಕುಡಿಯೋದು ಮಗು ಏನಾದ್ರೂ ರೋಜಾ ಇಡಬಹುದಾ? ಇದಕ್ಕೆ ಕರಾಮತ್ ಹೇಳುತ್ತಾರೆ. ಸಾಧ್ಯನೇ ಇಲ್ಲ ಮಗು ಇಡೋದು ರೋಜಾ, ಇದಕ್ಕೆ ಕರಾಮತ್ ಹೇಳೋದು. ನಮ್ಮ ಕೈನಿಂದ ಏನಾಗುದಿಲ್ಲ ಆ ಕೆಲಸ ಅಲ್ಲಾಹನ ಏನು ಸಂತರಿದ್ದಾರೆ, ಅಲ್ಲಾಹನ ಒಲಿಯವರು ಏನಿದ್ದಾರೆ, ಅವರಿಂದ ಏನ್ ಕೆಲಸ ಆಗುತ್ತದೆ ಅದಕ್ಕೆ ಕರಾಮತ್ವನ್ನು ಹೇಳುತ್ತಾರೆ. ಅದರ ಬಗ್ಗೆ ನಾವು ಸರ್ಚ್ ಮಾಡಿದ್ರೆ, ಅದರ ಬಗ್ಗೆ ನಾವು ರಿಸರ್ಚ್ ಮಾಡಿದ್ರೆ ನಮ್ಮ ಯೋಚನೆ ಅಲ್ಲೇ ತನಕ ಮುಟ್ಟೋದಿಲ್ಲ.
ಬರೀ ನೆಗೆಟಿವ್ ಬರುತ್ತದೆ. ಆದ್ರೆ ಅಲ್ಲಾಹನ ಸಂತರನ ಕೈ ಒಳಗೆ ಎಲ್ಲ ಪಾಸಿಟಿವ್ ಆಗುತ್ತದೆ. ಪ್ರೀತಿಯ ಸಹೋದರರೇ, ಎಲ್ಲ ಪಾಸಿಟಿವ್ ಇರುತ್ತದೆ. ಅಲ್ಲಾಹನ ಸಂತರನ ಕೈ ಒಳಗೆ ಅಂತಹ ಶಕ್ತಿಯನ್ನು ಇರುತ್ತದೆ. ಅದು ಎಲ್ಲಿಂದ ಸಿಗುತ್ತದೆ? ಅಲ್ಲಾಹ್ ರಬ್ಬುಲ್ ಇಜ್ಜತಿನಿಂದ. ಮತ್ತು ಇದು ತಿಳ್ಕೊಂಡು ಹೋಗ್ಬೇಡ್ರಿ, ಅವ್ರ ಕೈ ಒಳಗೆ ಇಂಥದ್ದು ಶಕ್ತಿ ಇತ್ತು, ಅವ್ರ ಒಳಗೆ ಇಂತ ಇತ್ತು, ಅವ್ರಿಗೆ ನಾವು ಕೇಳಬೇಕು. ಇದು ಮಾಜಲ್ಲ ಶಿರ್ಕನಲ್ಲಿ ಆಗುತ್ತದೆ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕೊಟ್ಟಿದ್ದು ಶಕ್ತಿಗಳು, ಆದ್ರೆ ಅಲ್ಲಾಹನ ಸಂತರವರಾಗಿದ್ದಾರೆ. ಇದು ಎರಡನೇದು ಕರಾಮತ್ ಹೇಳಿದ್ರು. ಮೂರನೇದು ಪ್ರೀತಿಯ ಸಹೋದರರೇ, ಅಲ್ಲಾಹು ಅಕ್ಬರ್, ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹು ತಆಲಾ ಅನ್ಹು ಹುಟ್ಟಿ ಬಂದಿದ್ದು ತಿಂಗಳ ಯಾವುದು? ರಂಜಾನಿನ ತಿಂಗಳ. ಆ ತಿಂಗಳದಲ್ಲಿ ಆ ಊರಿನ ಒಳಗೆ ಎಷ್ಟು ತಾಯಿಯವರು ಗರ್ಭವತಿ ಇದ್ರು, ಎಷ್ಟು ತಾಯಿ ಹೊಟ್ಟಿನಿಂದ ಮಕ್ಕಳು ಹುಟ್ಟಿ ಬರೋರಿದ್ರು, ಎಲ್ಲಾರು ಮಕ್ಕಳು ಎಂತ ಹುಟ್ಟಿ ಬಂದಿದ್ರು. ಇವತ್ತು ಫಾರ್ ಎಕ್ಸಾಂಪಲ್ ನಮ್ಮ ಬೆಂಕನ್ಕೊಂಡ ಇದೆ. ಬೆಂಕನ್ಕೊಂಡದಲ್ಲಿ 10 ಮಂದಿ ತಾಯಿಯರು ಗರ್ಭವತಿ ಇದ್ದಾರ. ಒಂದೇ ದಿನದಲ್ಲಿ ಎಲ್ಲರಿಗೆ ಡೇಟ್ ಕೊಡಲಾಗಿದೆ. ಈಗ ಒಂದೇ ದಿನದಲ್ಲಿ ಎಲ್ಲಾರು ಹೊಟ್ಟಿನಿಂದ ಗಂಡು ಹುಡುಗರು ಹುಟ್ಟಿ ಬರ್ತಾರ ಅನ್ನೋದು ಏನಾದ್ರೂ ನೆನಪಿ ಇದೆ? 7 ಮಂದಿ ಹೊಟ್ಟಿನಿಂದ ಗಂಡು ಹುಡುಗರು ಹುಟ್ಟಿ ಬಂದಿದ್ರೆ 3 ಮಂದಿ ಹೆಣ್ಣು ಹುಡುಗಿಯರು, ಇಲ್ಲಾಂದ್ರೆ 5 ಮಂದಿ ಹುಟ್ಟಿ ಬಂದಿದ್ರೆ 5 ಮಂದಿ ಹೆಣ್ಣು ಹುಡುಗಿಯರು. ಗ್ಯಾರಂಟಿ ಇರಂಗಿಲ್ಲ ಎಲ್ಲಾರು ಗಂಡು ಹುಡುಗರು ಹುಟ್ಟಿ ಬರ್ತಾರ ಅನ್ನೋದು. ಆದರೆ ಅಬ್ದುಲ್ ಖಾದರ್ ಜಿಲಾನಿಯರು ಯಾವ ದಿನದಲ್ಲಿ ಹುಟ್ಟಿ ಬಂದರು, ಆ ದಿನದಲ್ಲಿ ಎಷ್ಟು ತಾಯಿಯವರು ಗರ್ಭವತಿ ಇದ್ರು, ಎಲ್ಲಾ ತಾಯಿ ಹೊಟ್ಟಿನ ಎಲ್ಲಾರು ಗಂಡು ಮಕ್ಕಳನ್ನೇ ಹುಟ್ಟಿ ಬರಾಕ್ ಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ಅದು ಅಂತ ಇಂತ ಮಕ್ಕಳೆಲ್ಲ ಎಲ್ಲಾರು ತಾಯಿ ಹೊಟ್ಟಿನಿಂದಲೇ ಅಬ್ದುಲ್ ಖಾದರ್ ಜಿಲಾನಿ ಸಕ್ಕಿನಿಂದ ಒಲಿಯ ಕಾಮಿಲಾಗಿ ಹುಟ್ಟಿ ಬಂದಿದ್ದಾರೆ. ಪ್ರಪಂಚದಲ್ಲಿ ಎಲ್ಲಾರು ಒಲಿಯ ಕಾಮಿಲಾಗಿ ಹುಟ್ಟಿ ಬಂದಿದ್ದಾರೆ. ಪ್ರೀತಿಯ ಸಹೋದರ, ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿನ ಮರ್ತಬ ಇಷ್ಟೆಲ್ಲ. ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ರದಿಯಲ್ಲಾಹು ತಆಲಾ ಅನ್ಹು ಬರ್ತಾ ಬರ್ತಾ ಹೇಗೆ 4 ವರ್ಷವರಾದ್ರು. ಆಗಿದ ನಂತರ ಮಕ್ತಬ್ ಮದರ್ಸೆಗೆ ಕಳ್ಸಿದ್ರು ತಾಯಿಯರು ಉಮ್ಮುಲ್ ಖೈರರು. ಐ ನನ್ನ ಮಗನೇ, ಹೋಗು ಮದರ್ಸನಲ್ಲಿ ಏನಾದ್ರು ಓದಿ ಬಾ. ಪ್ರೀತಿಯ ಸಹೋದರರೇ, ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ರದಿಯಲ್ಲಾಹು ತಆಲಾ ಅನ್ಹು ಮಕ್ತಬ್ನಲ್ಲಿ ಬಂದಿದ್ದಾರೆ ಮದರಸ ಓದೋಸಕ್ಕೆ. ಇವತ್ತು ನಾವು ಚಿಕ್ಕ ಚಿಕ್ಕ ಮಕ್ಕಳಿಗೆ ಮದರ್ಸೆ ಕಳಿಸ್ತೀವಿ. ಮದರ್ಸೆಗೆ ಬಂದಿದ್ದ ನಂತರ ನಮ್ಮ ಮಕ್ಕಳನ್ನ ಹೇಳ್ತೀವಿ ಏನಂತ, ಹಜರತ್ ಕಡೆ ಬಿಟ್ಟು ಬಂದಿದ ನಂತರ ಆ ಮಕ್ಕಳಿಗೆ ಹಜರತ್ ಕೇಳಿದ್ರೆ ಓದಪ್ಪ ಔಜು ಬಿಲ್ಲಾಹಿ, ಮಕ್ಕಳಿಗೆ ಸರಿಯಾಗಿ ಔಜು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್ ಅಂತ ಓದಕ ಬರಂಗಿಲ್ಲ, ಭಯ ಪಡ್ಕೊಂತಾರ, ಹೆದರ್ತಾರ. ಅದೇ ಒಂದೇ ಅಕ್ಷರ ಒಂದೇ ತೌಸು ಓದೋದಕ್ಕೆ 8 ದಿನ 10 ದಿನ ಚಿಕ್ಕ ಚಿಕ್ಕ ಮಕ್ಕಳು ತಗೊಂತಾರ, ಇಲ್ಲಾಂದ್ರೆ 2 ದಿನ 3 ದಿನ ತಗೊಂತಾರ ಅವ್ರು ಶಾರ್ಪ್ ಇದ್ದರೆ, ಚಾಲಾಕ್ ಇದ್ದರೆ. ಆದ್ರೆ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹು ತಆಲಾ ಅನ್ಹು ಮದರ್ಸನಲ್ಲಿ ಹೋಗಿದ್ದ ನಂತರ ಹಜರತ್ ಹೇಳಿದ್ರು, I Abdul Qadir ಓದಿರಿ ಓದ್ರಿ ಅಬ್ದುಲ್ ಖಾದಿರ್. ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಅವರು ಏನ್ ಮಾಡಿದ್ರು? ಅಊದು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್, ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್, ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ಓದ್ಕೊಂತ ಓದ್ಕೊಂತ ಅಲಿಫ್ ಲಾಮ್ ಮೀಮ್ ಓದ್ಕೊಂತ 1 ಪಾರ ಆಯ್ತು, 2 ಪಾರ ಆಯ್ತು, 3 ಪಾರ ಆಯ್ತು, 4 ಪಾರ ಆಯ್ತು, ಬರೀ 5 ಪಾರ 7 ಪಾರ 8 ಪಾರ ಎಲ್ಲ ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು ಓದಾಕ್ ಕುಂತಿದ್ದಾರೆ. ಹಜರತ್ ಅವರು ಏನ್ ಓದ ಅಂತ ಹೇಳಿದ್ರು, ಅವ್ರು ಬರೀ ಕೇಳಾಕ್ ಕುಂತಿದ್ದಾರೆ. ಎಲ್ಲಿ ಸ್ಟಾಪ್ ಆಯ್ದ್ರು? ಔದು ಬಿಲ್ಲಾಹಿನ ಶುರು ಮಾಡಿದ್ರು. 18 ಪಾರ ಆಗಿದ ನಂತರ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು ಓದೋದು ಸ್ಟಾಪ್ ಅನ್ನು ಮಾಡಿದ್ರು.
ಹಜರತ್ ಹೇಳಿದ್ರು, ಐ ಅಬ್ದುಲ್ ಖಾದಿರ್, 18 ಪಾರ ನೀ ಬೈಪಟ್ ಮಾಡಿದೀಯಾ, ಉಳ್ಕಿದ್ದು ಎಲ್ಲೇ ನೀವು ಓದಿ ಬಂದಿದೆಯಲ್ಲ, ಅಲ್ಲೇ ಹೋಗಿ ಉಳ್ಕಿದ್ದು ಪಾರಗಳು ಓದಬೇಕಾಗಿತ್ತಿಲ್ಲ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಹೇಳಿದ್ರು, ಹಜರತ್ ನಾನು ಇಲ್ಲಿ ಬರೋದು ಮುಂಚೆ ಯಾವುದೇ ಹಜರತ್ ಕಡೆ ನಾನು ಹೋಗಿಲ್ಲ, ಯಾವುದೇ ಮದರ್ಸಿಗೆ ಹೋಗಿಲ್ಲ, ಎಲ್ಲೇ ಹೋಗಿ ನಾನು ಕುರಾನ್ ಅನ್ನು ಓದಿಲ್ಲ, ಮತ್ತು 18 ಪಾರ ಎಲ್ಲೇ ಹಿಫ್ಸ್ ಆಗಿದೆ, ಯಾವ ಮದರ್ಸಲ್ಲಿ ಹೋಗಿ ನೀವು ಓದಿ ಬಂದಿದ್ದೀರಾ ಐ ಅಬ್ದುಲ್ ಖಾದಿರ್, ಮತ್ತು 18 ಪಾರ ನಿಮ್ಗೆ ಈ ರೀತಿ ಎಲ್ಲಾ ಹಿಫ್ಸ್ ಇದೆ, ಬೈಪಟ್ ಆಗಿದೆ, ಮತ್ತು ಎಲ್ಲಿಂದ ಓದಿ ಬಂದಿದ್ದೀರಾ? ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಹೇಳಿದ್ರು, ಹಜರತ್ ಇದು ಓದಿದ್ದು ಮದರ್ಸಲ್ಲಿ ಅಲ್ಲ, ನನ್ನ ತಾಯಿ ಮನೆ ಒಳಗೆ. ಸುಬಹಾನಲ್ಲಾ, ನನ್ನ ತಾಯಿ ಮನೆ ಒಳಗೆ. ಹಜರತ್ ನಾನು ಇನ್ನು ತಾಯಿ ಹೊಟ್ಟೆ ಒಳಗಿದ್ಯಾ, ನನ್ನ ತಾಯಿಯರು ಹಾಫೀಜೆ ಕುರ್ಆನ್ ಇದ್ದಾರೆ, ನನ್ನ ತಾಯಿಯರು ಹಾಫೀಜೆ ಕುರಾನ್ ಇದ್ದಾರೆ. ಹಜರತ್ ನನ್ನ ತಾಯಿ ಹೊಟ್ಟೆ ಒಳಗೆ ನಾನು ಇದ್ಯಾ, ನನ್ನ ತಾಯಿಯರು ಹಾಫೀಜೆ ಕುರಾನ್ ಇದ್ದಾರೆ. ನನ್ನ ತಾಯಿಯರು ಯಾವುದೇ ಕೆಲಸ ಮಾಡೋದು ಮುಂಚೆ ಕುರಾನ್ ಓದ್ತಿದ್ರು, ನೀರು ಕುಡಿಯೋದು ಮುಂಚೆ ಕುರಾನ್ ಓದ್ತಿದ್ರು, ಊಟ ಮಾಡೋದು ಮುಂಚೆ ಕುರಾನ್ ಓದ್ತಿದ್ರು, ಯಾವುದೇ ಕೆಲಸ ಮಾಡ್ತಿದ್ರು ಬರೀ ಅಲ್ಲಾಹನ ಸಿಕ್ರ ಮಾಡ್ತಿದ್ರು, ಅಲ್ಲಾಹನ ಪವಿತ್ರವಾದ ಗ್ರಂಥ ಕುರಾನೆ ಮಜೀದ್ ಒಂದು ಓದುತ್ತಿದ್ರು. ಹಜರತ್ ನನ್ನ ತಾಯಿ ಹೊಟ್ಟೆಗೆ ನಾನು ಒಳಗಡೆ ಇದ್ಯಾ, ನನ್ನ ತಾಯಿ ಕೆಲಸ ಮಾಡೋದು ಮುಂಚೆ ಕುರಾನೆ ಪಾಕನ್ನು ಓದ್ತಿದ್ದು, ಆದರೆ ನನ್ನ ತಾಯಿಯ ಕುರಾನೆ ಪಾಕ್ ಓದೋದು ಕೇಳಿ ನಾನು ತಾಯಿ ಹೊಟ್ಟೆ ಒಳಗೆ 18 ಪಾರ ಹಿಫ್ಜ್ ಮಾಡಿದ್ದೇನೆ ಹಜರತ್, 18 ಪಾರವನ್ನು ಹಿಫ್ಜ್ ಮಾಡಿದ್ದೇನೆ ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಹೇಳಕ್ ಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ಇವತ್ತು ನಮ್ಮ ಎಲ್ಲರ ತಾಯಿಯವರಿಗೆ ಇದು ಒಂದು ಸಂದೇಶವನ್ನು ಸಿಕ್ತು. ಇವತ್ತು ನಾವು ಹೇಳ್ತೀವಿ ಏನಂತ, ನಮ್ಮ ಮಕ್ಕಳು ಏಕೆ ಜಾಣರಾಗ್ ಕುಂತಿಲ್ಲ, ನಮ್ಮ ಮಕ್ಕಳು ಏಕೆ ಒಳ್ಳೆ ದಾರಿಯಲ್ಲಿ ಬರಾಕ್ ಕುಂತಿಲ್ಲ, ಹೇಗೆ ಬರಬೇಕು? ತಾಯಿಯವರು ಗರ್ಭವತಿ ಇದ್ದಿದ್ದ ನಂತರ ಧಾರಾವಾಹಿ ನೋಡ್ಕೊಂತ ಕುಂತಿದ್ರೆ ಮಕ್ಕಳು ಸರಿಯಾಗಿ ದಾರಿಯಲ್ಲಿ ಬರ್ತಾರ? ತಾಯಿಯವರು ಗರ್ಭವತಿ ಇದ್ದಾರೆ, ನೋಡಿದ್ರೆ ಟಿಟಿ ಹಚ್ಕೊಂಡು ಮಾತಾಡಕ್ ಕುಂತಿದ್ದಾರೆ, ಏನೋ ಮಕ್ಕಳು ಸರಿಯಾಗಿ ಒಳ್ಳೆತನಾಗಿ ಹುಟ್ಟಿ ಬರ್ತಾರ? ನಿಮ್ಮ ಮಕ್ಕಳಿಗೆ ನೀವು ಸುಧಾರಣೆ ಮಾಡ್ಬೇಕಂದ್ರೆ, ನಿಮ್ಮ ಮಕ್ಕಳು ಒಳ್ಳೆತನ ಆಗಿ ಬರ್ಬೇಕಂದ್ರೆ, ಗರ್ಭವತಿದ ನಂತರ ಹಜರತ್ ಉಮ್ಮುಲ್ ಖೈರ್ ಅವರು ಬರೀ ಕುರ್ಆನ್ ಓದ್ತಿದ್ರು. ಕುರ್ಆನ್ ಓದಿದ್ದು ನೋಡಿ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ 18 ಪಾರ ಹಿಫ್ಜ್ ಮಾಡಿ ಬಂದ್ರು. ಇಲ್ಲಿಂದ ಸಂದೇಶ ಸಿಕ್ತು, ಯಾರಾದ್ರೆ ತಾಯಿ ಗರ್ಭವತಿ ಇದ್ದಿದ್ದ ನಂತರ ಎಷ್ಟು ಅಲ್ಲಾಹನ ಜಿಕ್ರ ಮಾಡುತ್ತಾಳೆ, ಎಷ್ಟು ಅಲ್ಲಾಹನ ಕುರ್ಆನ್ ಓದುತ್ತಾಳೆ, ಎಷ್ಟು ಅಲ್ಲಾಹ್ ರಬ್ಬುಲ್ ಇಜ್ಜತ್ನ ಹೇಳಿರುವ ಮಾತಿನ ಮೇಲೆ ಪಾಲನೆ ಮಾಡುತ್ತಾರೆ, ಅಂತ ತಾಯಿ ಹೊಟ್ಟೆನಿಂದ ಅಂತ ಇಂಥ ಮಕ್ಕಳಿಲ್ಲ ಶೇಖ್ ಅಬ್ದುಲ್ ಖಾದರ್ ಜಿಲಾನಿಗೆ ಪ್ರೀತಿ ಮಾಡುವ ಮಕ್ಕಳು ಹುಟ್ಟಿ ಬರುತ್ತಾರೆ. ಪ್ರೀತಿಯ ಸಹೋದರರೇ, ಪ್ರೀತಿಯ ಸಹೋದರಿ, ಇವತ್ತು ನಮ್ಮ ತಾಯಿಯವರು ಪ್ರಪಂಚದಲ್ಲಿ ಅಲ್ಲಾಹನ ಜಿಕ್ರ ಮಾಡಬೇಕಾಗಿತ್ತು, ಅಲ್ಲಾಹನ ಸಮೀಪ ಇರಬೇಕಾಗಿತ್ತು. ನೋಡ್ರಿ, ಹಜರತ್ ಉಮ್ಮುಲ್ ಖೈರರು ಹೊಟ್ಟೆ ಒಳಗೆ ಗರ್ಭವತಿ ಇದ್ದಾರೆ, ಆದ್ರೆ ಉಮ್ಮುಲ್ ಖೈರರು ಆದ್ರೆ ಏನು ಕುರಾನ್ ಪಾಕಿನ ತಿಲಾವತನ್ನು ಬಿಟ್ಟಿಲ್ಲ. ಎಲ್ಲಾರು ನೋಡ್ರಿ ಪ್ರೀತಿಯ ಸಹೋದರರು, ಎಷ್ಟೋ ಅಲ್ಲಾಹನ ಸಂತರು ಪ್ರಪಂಚದಲ್ಲಿ ಬಂದಿದ್ರು, ಎಲ್ಲಾರು ಸಂತರು ಅಲ್ಲಾಹ ರಬ್ಬುಲ್ ಇಜ್ಜತ್ನ ಔಲಿಯಾ ಅಲ್ಲಾಹ್ ಅವರು ಎಷ್ಟು ವರ್ಷ ಕಳೆದಿದ್ದ ನಂತರ ಆಮೇಲೆ ವಲೀದು ಸ್ಥಾನ ತಗೊಂಡಿದ್ದಾರೆ, ವಲಿಯ ಕಾಮಿಲನ್ ಸ್ಥಾನ ತಗೊಂಡಿದ್ದಾರೆ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು ತಾಯಿ ಹೊಟ್ಟಿನಿಂದನೇ ವಲಿಯ ಕಾಮಿಲಾಗಿ ಬರಾಕ್ ಕುಂತಿದ್ದಾರೆ. ಮೆಂಬರ್ ಮೇಲೆ ನಿಂತು ಏನ್ ಹೇಳಿದ್ರು, ನನ್ನ ಪಾದ, ನನ್ನ ಕಾಲು ಎಲ್ಲಾ ಔಲಿಯಾ ಎಲ್ಲಾ ಅಲ್ಲಾಹನ ಸಂತರಿನ ಕುತ್ತಿ ಮೇಲೆ ನನ್ನ ಕಾಲುವನ್ನು ಇದೆ ಅಂತ ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯವರು ಹೇಳಿದ್ರು. ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯವರು ಹೇಳಿದ್ರು. ಹೇಗೆ ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯವರು ಇದು ಮಾತನ್ನು ಹೇಳಬೇಕಾಗಿತ್ತು? ನಮ್ಮ ಹಿಂದೂಸ್ತಾನಿನ ರಾಜ್ಕುಮಾರರು ಹಜರತೆ ಖಾಜಾ ಗರೀಬ್ ನವಾಜ್ ರಹಿಮತುಲ್ಲಾಹ್ ಏನ್ ಹೇಳಿದ್ರು? I Baghdad ನಲ್ಲಿ ಇರುವ ರಾಜ್ಕುಮಾರ್, I Baghdad ನಲ್ಲಿ ಇರುವ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಅವರು, ನಿಮ್ಮ ಕಾಲು ನನ್ನ ಕುತ್ ಮೇಲೆಲ್ಲ, ನನ್ನ ಕಣ್ಣಿನ ಮೇಲೆ ನಿಮ್ಮ ಕಾಲಿದೆ ಅಬ್ದುಲ್ ಖಾದರ್ ಜಿಲಾನಿ ಅಂತ ಹಜರತ್ ಶೇಖ್ ಮೈನುದ್ದೀನ್ ಚಿಶ್ತಿ ಸಂಜರ್ ರಹಿಮತುಲ್ಲಾಹ್ ಅವರು ಹೇಳಿದ್ರು. ಪ್ರೀತಿಯ ಸಹೋದರರೇ, ಹಜರತ್ ಖಾಜಾ ನವಾಜ್ ರಹಿಮತುಲ್ಲಾಹ್ ಹೇಗಿದು ಮಾತನ್ನು ಹೇಳಬೇಕಾಗಿತ್ತು. ಅಕ್ಕ ಪಕ್ಕದಲ್ಲಿರುವ ಎಲ್ಲಾ ಔಲಿಯಾ ಅಲ್ಲಾಹ್ಗಳು ಒಂದೇ ಮಾತು ಹೇಳಿದ್ರು, ಏನಂತ? ಯೇ ದಿಲ್ ಯೇ ಜಿಗರ್ ಯೇ ಆಂಖ್ ಯೇ ಸರ್ ಹೈ, ಜಹಾ ಚಾಹೆ ರಖೋ ಕದಮ್ ಗೌಸೆ ಆಜಮ್, ಜಹಾ ಚಾಹೆ ರಖೋ ಕದಮ್ ಗೌಸೆ ಆಜಮ್ ಅಂತ ಎಲ್ಲಾ ಔಲಿಯಾ ಅಲ್ಲಾಹನ ಸಂತರು ಹೇಳಿದ್ರು. ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು 4 ವರ್ಷ ಆಗಿದ್ದ ನಂತರ ಮತ್ತು ಬರ್ತಾ ಬರ್ತಾ ಇನ್ನೂ ಜ್ಞಾನ ತಗೋಬೇಕು, ನಾನು ಶಿಕ್ಷಣ ಕಲಿಬೇಕಂತ ಬರ್ತಾ ಇದ್ರು. ಪ್ರೀತಿಯ ಸಹೋದರರೇ, ಸ್ವಲ್ಪ ಜನರು ಕೇಳೋರು ಕೇಳಿದ್ರು, I Abdul Khader Jilani, ನೀವು ವಲಿ ಆಗಿದ್ದೀರಾ ಅನ್ನೋದು ನಿಮ್ಗೆ ಯಾವಾಗ ಗೊತ್ತಾಯ್ತು? ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಹೇಳ್ತಾರೆ, ನಾನು ಮದರ್ಸನಲ್ಲಿ ಓದಾಕ್ ಹೋಗಿದ್ದೆ. ಹೋಗೋದು ಸಂದರ್ಭದಲ್ಲಿ ಹಿಂದೆ ಎರಡು ಜನರು ಬರ್ತಿದ್ರು, ಎರಡು ವ್ಯಕ್ತಿರು ಬರ್ತಿದ್ರು. ಅವ್ರದ್ದು ಮುಖ ನೋಡಿದ್ರೆ ಎಷ್ಟು ಸೌಂದರ್ಯ, ಎಷ್ಟು ಬೆಳಕು ಜಾಸ್ತಿ. ನಾನು ಹೇಗೆ ದರಸ್ಗಾನಲ್ಲಿ ಹೋಗಿ ಕುಂದರ್ತಿದ್ದೆ, ಅವ್ರು ಒದರಿ ಹೇಳ್ತಿದ್ರು, ಜಗ ಕೊಡ್ರಿ ಜಗ ಕೊಡ್ರಿ, ಎಲ್ಲಾ ಔಲಿಯಾ ಅಲ್ಲಾಹನ ಸಂತರು ಸರ್ದಾರರು ಬರಾಕ್ ಕುಂತಿದ್ದಾರೆ, ಎಲ್ಲಾ ಔಲಿಯಾ ಅಲ್ಲಾಹನ ಸರ್ದಾರ್ ಬರಾಕ್ ಕುಂತಿದ್ದಾರೆ, ಜಗ ಕೊಡ್ರಿ ಅವ್ರಿಗೆ, ಜಗ ಕೊಡ್ರಿ. ಅವಾಗ ನನ್ಗೆ ಗೊತ್ತಾಯ್ತು ನನ್ನ ಔಲಿಯಾ ಅಲ್ಲಾಹನ ಸರ್ದಾರ್ ಆಗಿ ಬಂದಿದೆ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಹೇಳಕ್ ಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಬರ್ತಾ ಬರ್ತಾ ಹೇಗೆ ದೊಡ್ಡವರಾದ್ರು. ಆಗಿದ್ದ ನಂತರ ಒಂದು ಸಾರಿ ಎಲ್ಲಾರು ಹುಡುಗರು ಆಟ ಆಡಕ್ ಹೋಗಿದ್ರು. ಪ್ರೀತಿಯ ಸಹೋದರರೇ, ಇವತ್ತು ನಮ್ಮ ಹುಡುಗರಿಗೆ ಆಟ ಆಡ್ಕೊಡ್ಬೇಕೆಂದ್ರೆ ಯಾವುದೇ ವಸ್ತು ಬಿಡಂಗಿಲ್ಲ, ಎಲ್ಲಾ ವಸ್ತು ತಗೊಂಡು ಆಟ ಆಡುತ್ತಾರೆ, ಯಾವುದೇ ಜಗ ಬಿಡಂಗಿಲ್ಲ ಅಂತ ಜಗದಲ್ಲಿ ಹೋಗಿ ಆಟ ಆಡುತ್ತಾರೆ. ಆದ್ರೆ ಅಬ್ದುಲ್ ಖಾದರ್ ಜಿಲಾನಿ ಹೇಗೆ ಹುಡುಗರ ಜೊತೆ ಆಟ ಆಡಕ್ ಹೋಗ್ತಿದ್ರು, ಹೋಗೋದು ಮುಂಚೆನೆ ಧ್ವನಿ ಬರ್ತಿದ್ರು, ಅಯ್ಯ ಅಬ್ದುಲ್ ಖಾದಿರ್, ನಿನ್ಗೆ ಆಟ ಆಡೋದಕ್ಕೆ ಇಲ್ಲಿ ಕಳ್ಸಿಲ್ಲ ಪ್ರಪಂಚದಲ್ಲಿ, ನೀ ಆಟ ಆಡಕ್ಕೆ ಇಲ್ಲಿ ಬಂದಿಲ್ಲ ಅಯ್ಯ ಅಬ್ದುಲ್ ಖಾದಿರ್, ಅಯ್ಯ ಅಬ್ದುಲ್ ಖಾದಿರ್, ಯೋಚನೆ ಮಾಡು ಅಬ್ದುಲ್ ಖಾದಿರ್. ಹಜರತ್ ಅಬ್ದುಲ್ ಖಾದಿರ್ ಜಿಲಾನಿ ಅವರು ಹೇಗಿದ್ದು ಧ್ವನಿ ಕೇಳ್ತಿದ್ರು, ಅಕ್ಕ ಪಕ್ಕದಲ್ಲಿ ನೋಡ್ತಿದ್ರು, ಯಾರು ಕಂಡು ಬರ್ತಿದ್ದಿಲ್ಲ. ಒಂದು ಸಾರಿ ಎಲ್ಲಾರು ಒಂದು ಆಕಳದ ಹಿಂದೆ ಓಡಾಡಕ್ ಕುಂತಿದ್ರು. ಆ ಆಕಳದ ಹಿಂದೆ ಹೋಗಿದ್ದ ನಂತರ ಆಕಳದು ಬಾಲವನ್ನು ಹಿಡಿದು ಜಗ್ಗ ಕುಂತಿದ್ರು. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು ಅದೇ ಆಟ ಆಡಕ್ ಮುಂದೆ ಹೋಗಿದ್ರು. ಹೋಗಿದ್ದ ನಂತರ ಹೇಗೆ ಆಕಳದು ಆ ಬಾಲವನ್ನು ಹಿಡಿಬೇಕಿತ್ತು, ಹಿಡಿದು ಮುಂಚೆನೆ ಆಕಳ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಕಡೆ ಮುಖ ಮಾಡಿ ಏನ್ ಹೇಳಿತು? ಅಯ್ಯ ಅಬ್ದುಲ್ ಖಾದಿರ್, ನನ್ನನ್ನು ಕಾಡ್ಸಕ್ ನೀ ಬಂದಿಲ್ಲ ಇಲ್ಲಿ ಪ್ರಪಂಚದಲ್ಲಿ. ಅಯ್ಯ ಅಬ್ದುಲ್ ಖಾದಿರ್, ಈ ರೀತಿ ಆಟ ಆಡೋದಕ್ಕೆ ನೀ ಬಂದಿಲ್ಲ ಪ್ರಪಂಚದಲ್ಲಿ. ಅಯ್ಯ ಅಬ್ದುಲ್ ಖಾದಿರ್, ನಿನ್ಗೆ ಪ್ರಪಂಚದಲ್ಲಿ ಇಲ್ಲಿ ಕಳಿಸಿದ ಉದ್ದೇಶನ ಬೇರೆ ಇದೆ, ಅದ್ರ ಬಗ್ಗೆ ಯೋಚನೆ ಮಾಡು. ಹೇಗೆ ಅಬ್ದುಲ್ ಖಾದರ್ ಜಿಲಾನಿಯರು ಒಂದು ಆಕಳದು ಮಾತನ್ನು ಕೇಳಬೇಕಿತ್ತು, ಮೊದಲಿಗೆ ಭಯ ಪಡ್ಕೊಂಡು ತಾಯಿ ಕಡೆ ಓಡಿ ಬಂದ್ರು. ಅಯ್ಯ ತಾಯಿ, ನಾನು ಎಲ್ಲೆಲ್ಲೇ ಹೋಗುತ್ತೇನೆ, ಅಲ್ಲಿಂದ ಬರೀ ಒಂದೇ ಧ್ವನಿ ಬರುತ್ತದೆ. ನಾನು ಆಟ ಆಡಕ್ ಹೋಗಿದ್ರೆ ಬರೀ ಒಂದೇ ಧ್ವನಿ ಬರುತ್ತದೆ, ಅಯ್ಯ ಅಬ್ದುಲ್ ಖಾದಿರ್, ನೀ ಆಟ ಆಡಕ್ ಪ್ರಪಂಚದಲ್ಲಿ ಬಂದಿಲ್ಲ. ನಾನು ಆಕಳದ ಹಿಂದೆ ಹೋಗಿದ್ರೆ ಆಕಳ ನನ್ನ ಕಡೆ ಮುಖ ಮಾಡಿ ಹೇಳಕ್ ಕುಂತಿದೆ, ಅಯ್ಯ ಅಬ್ದುಲ್ ಖಾದಿರ್, ನೀ ಆಟ ಆಡಕ ಬಂದಿಲ್ಲ.
ಮತ್ತು ನಾನು ಪ್ರಪಂಚದಲ್ಲಿ ಏಕೆ ಬಂದಿದ್ದೇನೆ? ತಾಯಿ ಹೇಳಿದ್ಲು, ಐ ನನ್ನ ಮಗನೇ, ನಿನ್ನ ಉದ್ದೇಶ ಬಹಳ ದೊಡ್ಡವಾದ ಇದೆ, ಈ ಪ್ರಪಂಚದಲ್ಲಿ ದೊಡ್ಡವಾದ ಒಂದು ಸರ್ದಾರ ಆಗುವ ಇದೆಯಾ. I Abdul Qadir, ಇದ್ರ ಮೇಲೆ ಯೋಚನೆ ಮಾಡು. ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದಿರ್ ಜಿಲಾನಿ ಏನ್ ಮಾಡಿದ್ರು? ಐ ನನ್ನ ತಾಯಿ, ನಾನು ನನ್ನ ಊರು ಬಿಟ್ಟು ನಾನು ಬಗ್ದಾದ್ಗೆ ಹೋಗುತ್ತೇನೆ. ಎಲ್ಲಿ? ಬಗ್ದಾದ್ಗೆ ಹೋಗುತ್ತೇನೆ ಮದರ್ಸವನ್ನು ಕಲಿಯೋದಕ್ಕೆ. ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ತನ್ನ ಸ್ವಂತ ಊರು ಬಿಟ್ಟು ಬಗ್ದಾದ್ಗೆ ಹೋದರು. ಬಗ್ದಾದ್ಗೆ.